ಮತ್ತೆ ಕನ್ನಡ ಹೋರಾಟಗಾರರುಗಳು ಹೆಚ್ಚಿನ ಸಹಕಾರದಲ್ಲಿ ಬಂದು ಯಶಸ್ವಿನ ಮಾಡಿರ್ತಕ್ಕಂಥ ನನ್ನ ಸಂಘ ಸಂಸ್ಥೆಗಳು ತಂತ್ರವಾಗಿ ಅವರು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಯಶಸ್ವಿಯಾಗಿ ಮಾಡ್ತಾರೆ. ತಾಳ್ಮೆಯಿಂದ ಮಾಡ್ತಕ್ಕಂಥ ನಮ್ಮ ದಲಿತ ಒಕ್ಕೂಟ, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ಎಲ್ಲ ವರ್ಗದವರು ಕೂಡ ಇವತ್ತು ಅಂಗಡಿಗಳನ್ನ ಬಂದ್ ಮಾಡಿ ಇಡೀ Chamarajanagarದಲ್ಲಿ ಒಂದು ಯಶಸ್ವಿಯಾಗಿ ಅಂತ ಕಾರ್ಯಕ್ರಮನ ರೂಪಿಸಿದ್ದಾರೆ. ಇದು ಮೂರನೇ ಬಾರಿ ಇದು ಇವತ್ತು ಈ ಸಭೆಯನ್ನ ನಮ್ಮ ಪಾಪಣ್ಣವರು ಮಾಡಿಸಿದ್ದಾರೆ. ಒಂದು ವಾರದಿಂದ ಸಶಸ್ತ್ರವಾಗಿ ಅವರು ಈ Chamarajanagarನ ಇಡೀ ಕೇಂದ್ರಕ್ಕೆ ಇದನ್ನ ಬಂದ್ ಮಾಡಿ ಈ ವರದಿ ಮುಟ್ಟಿಸ್ಬೇಕು ಅನ್ನೋದು ಅವರ ಒಂದು ಶಬ್ದ ಆಗಿತ್ತು. ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಅವನ್ನ ಗಡೀಪಾರು ಮಾಡಿದ್ರು, ಅವನ್ನ ಅಮೀರ್ ಶಾನ ಅಂತವನಿಗೆ ಪುನಃ ಒಂದು ಅಧಿಕಾರ ಸಿಕ್ಕದ ಅಂದ್ಬಿಟ್ಟು ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಡೀ ರಾಜ್ಯಾದ್ಯಂತ ನಾನು ಕೂಡ ಅವತ್ತು ಕೇರಳಕ್ಕೆ ಕಲ್ಲಿ ಕೊಟ್ಟು ಹೋಗಿದ್ದೆ. ಅಲ್ಲೂ ಕೂಡ ಅವನ ಬಗೆಯಾಗಿ ಇಡೀ ಸಂಘಟನೆಗಳು ಅವನ್ನ ರಾಜೀನಾಮೆ ಕೊಡಬೇಕು ಅನ್ನೋ ಮಾತನ್ನ ಹೇಳಿ ಎಲ್ಲ ವಿಶ್ವದಲ್ಲೇ ಇಡೀ ಭಾರತದಲ್ಲಿ ಅವನ ಬಗೆಯಾಗಿ ಒಂದು ಮಹತ್ವವಾದಂತ ಬೆಳವಣಿಗೆ ಹುಟ್ಟಿದೆ. ಇಂಥವ್ರನ್ನ ಅಧಿಕಾರದಲ್ಲಿ ಇಟ್ಟುಕೊಂಡು ಸಮಾಜನ ಕೆರಳಿಸಿ ಎಲ್ಲಾ ಜನಗಳನ್ನು ಇವತ್ತು ವಂದಿಸ್ತೀನಿ. ಫಸ್ಟೇ ಮಧ್ಯಮ ಪತ್ರಿಕೆ ಮಾಧ್ಯಮದವ್ರಿಗೂ ಕೂಡ ನಾವು ವಂದಿಸಿ, ಈ ಸಂಘ ಸಂಸ್ಥೆಗಳಿಗೆಲ್ಲ ವಂದಿಸಿ, ಈ ಸಭೆಯಲ್ಲಿ ನಾನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.